ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಪಂಚಾಶತ್ತಮ ಹಬ್ಬದ ಸಿದ್ಧತೆಯ ಐದನೆಯ ದಿನಕ್ಕೆ ನಾವು ಬಂದಿದ್ದೇವೆ. ಈ ಐದನೆಯ ದಿನ ವಿಶೇಷವಾದ ದಿನ. ಕಾರಣ, ಈ ಕಳೆದ 4 ದಿನಗಳಿಂದ ನಾವು ಧ್ಯಾನಿಸಿ ಬಿಡುಗಡೆಯನ್ನು ಪಡೆದುಕೊಂಡು ಬಂದಿದ್ದೇವೆ. ಈ ದಿನ ವಿಶೇಷವಾಗಿ ದೇವರಿಂದ ಆಯ್ಕೆ ಮಾಡಲ್ಪಟ್ಟ, ಪವಿತ್ರಾತ್ಮರಿಂದ ಅಭಿಷೇಕಿಸಲ್ಪಟ್ಟ ಪ್ರತಿಯೊಬ್ಬ ವ್ಯಕ್ತಿಯನ್ನು ನಾಶ ಮಾಡುವುದಕ್ಕಾಗಿ ಹೊಂಚು ಹಾಕಿ ಕಾಯುತ್ತಿರುವ, ಗರ್ಜಿಸುವ ಸಿಂಹದಂತೆ ಹೊಂಚು ಹಾಕಿ ಕಾಯುತ್ತಿರುವ ಸೈತಾನನ ಎಲ್ಲ ಅಂಧಕಾರ ಶಕ್ತಿಗಳ ಆಧಿಪತ್ಯ ನಿಷ್ಕ್ರಿಯವಾಗಬೇಕು. ಅಭಿಷಕ್ತ ಜನಾಂಗ ಮತ್ತೊಮ್ಮೆ ದೇವರ ರಾಜ್ಯಕ್ಕಾಗಿ ಎದ್ದು ಪ್ರಜ್ವಲಿಸಬೇಕು. ಅಭಿಷೇಕಿಸಲ್ಪಟ್ಟ ವ್ಯಕ್ತಿಗಳು ಅವರ ಜೀವನ ಎಲ್ಲೋ ಮೂಲೆಯಲ್ಲಿ ಅಡಗಿ ಹೋಗಿರುವುದಲ್ಲ, ಅದನ್ನು ನವೀಕರಿಸಲ್ಪಟ್ಟು 2 ಪಟ್ಟು ಅಭಿಷೇಕದಲ್ಲಿ ಅವರು ದೇವರ ರಾಜ್ಯಕ್ಕಾಗಿ ಪ್ರಜ್ವಲಿಸುವಂತೆ ಆ 2 ಪಟ್ಟು ಅಭಿಷೇಕಕ್ಕಾಗಿ ಈ ದಿನ ನಾವು ಪ್ರಾರ್ಥಿಸೋಣ. ಹಾಲೆಲೂಯಾ. ಒಂದು ಕ್ಷಣ ಕಾಲ ನಾವೆಲ್ಲರೂ ಸ್ತುತಿಸೋಣ. Hallelujah, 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 hallelujah. ನನ್ನೊಟ್ಟಿಗೆ ಸೇರಿ ಎಲ್ಲರೂ ಹಾಡೋಣ. ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮರೇ, ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮರೇ, ನನ್ನ ಮುರಿದೋದ ಮನಸ್ಸಿಗೆ ಬಾ, ನನ್ನ ಬರಿದಾದ ಬದುಕಿಗೆ ಬಾ, ನನ್ನ ಮುರಿದೋದ ಮನಸ್ಸಿಗೆ ಬಾ, ನನ್ನ ಬರಿದಾದ ಬದುಕಿಗೆ ಬಾ, ಈ ಜೀವಕ್ಕೆ ಎನ್ನಾತ್ಮಕ್ಕೆ ಉಸಿರಾಗಿ ನೀ ಬೇಗ ಬಾ. ಹಾಲೆಲೂಯಾ, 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 ಹಾಲೆಲೂಯಾ. ಮೋಶೆಯ ನಡೆಸಿದ ದಿವ್ಯಾತ್ಮನೇ ನನ್ನನ್ನು ನೀ ನಡೆಸಬಾ, ಸಂಸೋನನ್ನು ಬಲಪಡಿಸಿದ ದೇವರಾತ್ಮನೇ ನನ್ನನ್ನು ಬಲಪಡಿಸಬಾ, ಬಂಧನ ಬಿಡಿಸಲು ಬಲವನ್ನು ಕೊಡುವಾತ್ಮನೇ ನಮ್ಮನ್ನು ಅಭಿಷೇಕಿಸು, ನಮ್ಮನ್ನು ಅಭಿಷೇಕಿಸು. ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮರೇ. Hallelujah, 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 hallelujah. ಶರ ಬರ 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 ರಿಯಾ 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 ರಿಯಾ. ಹಾಲೆಲೂಯಾ. ಚಪ್ಪಾಳೆ ತಟ್ಟಿ ದೇವರನ್ನ ಮಹಿಮೆ ಪಡಿಸಿ. ದೇವರನ್ನ ಸ್ತುತಿಸುವಾಗ ಸಕಲ ವಾದ್ಯಗಳನ್ನು ಉಪಯೋಗಿಸಿ ದೇವರನ್ನ ಮಹಿಮೆ ಪಡಿಸಿ. ಅದಕ್ಕಾಗಿ ಪವಿತ್ರಾತ್ಮರ ಪ್ರೇರೇಪಣೆಯಿಂದ ಇದನ್ನು ನುಡಿಸ್ತಾ ಇದ್ದೇವೆ. ದೇವರ ಮಹಿಮೆಯ ಅರಸನು, ಆತನನ್ನು ಸರ್ವಶಕ್ತಿಯಿಂದ ನಾವು ಸ್ತುತಿಸಿ ಮಹಿಮೆ ಪಡಿಸಿ ಆರಾಧಿಸಬೇಕಾಗಿದೆ. Praise the Lord. ಈ ನಾಲ್ಕನೆಯ ದಿನ, ಈ ಒಂದು ಸಿದ್ಧತೆಯ ದಿನದಲ್ಲಿ ದೇವರು ಕೊಟ್ಟಂತ ಒಂದು ವಚನ ಪವಿತ್ರಾತ್ಮರಿಂದ ಪ್ರೇರೇಪಿಸಲ್ಪಟ್ಟದ್ದು ಸಂಸೋನನ ಜೀವನ. ಸಂಸೋನ ನಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ನಾಜೀರ್ ವ್ರತವನ್ನು ಕೈಗೊಂಡಂತ ವ್ಯಕ್ತಿ. ತಾಯಿಯ ಗರ್ಭದಲ್ಲಿರುವಾಗಲೇ ದೇವದೂತನಿಂದ ಪ್ರಕಟಿಸಲ್ಪಟ್ಟು ದೇವರ ಸೇವೆಗಾಗಿ, ದೇವರ ರಾಜ್ಯಕ್ಕಾಗಿ, ಶತ್ರುಗಳಾದ ಫಿಲಿಸ್ಟಿಯರನ್ನ ಸಂಹರಿಸಿ ಇಸ್ರಾಯೇಲ್ ಜನಾಂಗವನ್ನ ಕಾಯುವುದಕ್ಕಾಗಿ ಒಬ್ಬ ರಕ್ಷಕನನ್ನಾಗಿ ಲೋಕಕ್ಕೆ ದೇವರು ಕಳುಹಿಸಿದರು. ನ್ಯಾಯಸ್ಥಾಪಕರ ಗ್ರಂಥದಲ್ಲಿ ನಾವು ನೋಡುತ್ತೇವೆ. ಆ ರೀತಿ ಅಭಿಷೇಕದಲ್ಲಿ ಬೆಳೆದಂತ ವ್ಯಕ್ತಿ ಒಂದು ಕಾಲದಲ್ಲಿ ದೇವರ ಆತ್ಮ ಅವನ ಮೇಲೆ ಇಳಿದು ಬಂದರೆ ಸಾಕು, ಪರಿಶುದ್ಧಾತ್ಮರ ಅಭಿಷೇಕ ಅವನ ಮೇಲೆ ಇಳಿದು ಬಂದಾಗ ಸಿಂಹಗಳು, ಗರ್ಜಿಸುವ ಸಿಂಹವನ್ನು ಸಹ ಓತ ಕುರಿಮರಿಯೋ ಎಂಬಂತೆ ಸಂಹರಿಸಿದಂತ ಮಹಾನ್ ದೈವಿಕ ಶಕ್ತಿ ಅವನ ಶರೀರದಲ್ಲಿ ಬಲವಾಗಿ ಕಾರ್ಯ ಮಾಡುತ್ತಿತ್ತು. ಶತ್ರುಗಳು ಎಷ್ಟೇ ಅವನನ್ನು ಸೋಲಿಸಬೇಕು, ನಾಶ ಮಾಡಬೇಕೆಂದರೂ ಸಹ ಅವನ ಗುಟ್ಟು ಗೊತ್ತಾಗದೆ ಅವರು ಕಕ್ಕಾಬಿಕ್ಕಿಯಾಗಿದ್ದರು. ಇವತ್ತು ನಾವು ಪವಿತ್ರಾತ್ಮರಿಂದ ಅಭಿಷೇಕಿಸಲ್ಪಟ್ಟಿದ್ದೇವೆ, ದೇವರ ರಾಜ್ಯಕ್ಕಾಗಿ ಪ್ರತ್ಯೇಕಿಸಲ್ಪಟ್ಟವರು. 1 ಪೇತ್ರ 2:9 ದೇವರ ವಾಕ್ಯ ನುಡಿಯುವ ಹಾಗೆ, ನೀವು ದೇವರ ಸ್ವಂತ ಜನ, ನೀವು ಪರಿಶುದ್ಧ ಜನಾಂಗ, ದೇವರ ಸೇವೆಗಾಗಿ ಮೀಸಲ್ಪಟ್ಟವರು, ರಾಜ ಯಾಜಕರುಗಳು, ದೇವರು ಮಾಡಿದ ಮಹತ್ ಕಾರ್ಯಗಳನ್ನು ಈ ಲೋಕದಲ್ಲಿ ಸಾಕ್ಷೀಕರಿಸುವುದಕ್ಕಾಗಿ ಆಯ್ಕೆ ಮಾಡಲ್ಪಟ್ಟವರು. ಹಿಂದೊಮ್ಮೆ ಕತ್ತಲೆಯ ಜನವಾಗಿದ್ದೀರಿ, ಆದರೆ ನಿಮ್ಮನ್ನು ಅಗಮ್ಯವಾದ, ಅಪೂರ್ವವಾದ, ಪ್ರಕಾಶಮಯವಾದ ಬೆಳಕಿಗೆ ನಿಮ್ಮನ್ನು ಕರೆತರಲಾಗಿದೆ. ದೇವರ ಕರುಣೆ ಏನೆಂಬುದನ್ನು ನೀವು ಸವಿದಿರಲಿಲ್ಲ, ಈಗಲಾದರೂ ಯಥೇಚ್ಛವಾಗಿ ದೇವರ ಕರುಣೆಯನ್ನು ನೀವು ಅನುಭವಿಸಿದ್ದೀರಿ. ದೇವರಿಗೆ ಸಾಕ್ಷಿಗಳಾಗಿ ಜೀವಿಸುವುದಕ್ಕೆ ಕರೆಯಲ್ಪಟ್ಟವರು ನಾವು. ಸಂಸೋನ ಅಷ್ಟು ದೇವರಲ್ಲಿ ಬಲಾಢ್ಯನಾಗಿದ್ದ, ಆದರೆ ಅವನ ರಹಸ್ಯವನ್ನ ಅರಿತುಕೊಂಡರು ಶತ್ರುಗಳು. ಅದಕ್ಕೆ ಕಾರಣ ಅವನಲ್ಲಿ ಕಾರ್ಯ ಮಾಡಿದ ಪಾಪ, ಶರೀರದ ದುರಿಚ್ಛೆ, ವ್ಯಭಿಚಾರದ ಪಾಪ. ಇವತ್ತು ಅನೇಕ ದೇವಸೇವಕರುಗಳು, ಅನೇಕ ಕ್ರೈಸ್ತ ಮಕ್ಕಳು, ಒಳ್ಳೆ ಒಳ್ಳೆ ವಿದ್ಯಾಭ್ಯಾಸವನ್ನ ನಡೆಸುತ್ತಿರುವ ಯುವ ಜನತೆ, ಅಕ್ಕ ನನ್ನ ಮಗ SSLCಯಲ್ಲಿ ಫಸ್ಟ್ ಕ್ಲಾಸ್ ಬಂದ, ಆದರೆ ಕಾಲೇಜಲ್ಲಿ ಫೇಲ್ ಆಗಿದ್ದಾನೆ, ಕಾರಣ ಏನು?
ಮೊಬೈಲ್ ಫೋನು, ಅಶ್ಲೀಲ ಚಿತ್ರಗಳು, ಕೆಟ್ಟ ಸ್ನೇಹಿತರ ಸಹವಾಸ, ಅವರಲ್ಲಿದ್ದ ಜ್ಞಾನ, ಅವರಲ್ಲಿದ್ದ ಪರಿಶುದ್ಧತೆಯನ್ನು ಅವರು ಕಳೆದುಕೊಂಡಾಗ ಸೈತಾನನಿಗೆ ವಶವಾಗಿ ನಾಶವಾಗುತ್ತಿದ್ದಾರೆ. ಎಷ್ಟೋ ದೇವ ಸೇವಕರುಗಳು ದೇವರ ಕೈಯಲ್ಲಿ ಶಕ್ತಿಯುತವಾಗಿ ಉಪಯೋಗಿಸಲ್ಪಟ್ಟಂಥ ದೊಡ್ಡ ದೊಡ್ಡ ದೇವ ಸೇವಕರುಗಳು ಇವತ್ತು ಏನೂ ಮಾಡಲಾಗದೇ ಇರುವ ಸ್ಥಿತಿಗತಿಗಳಲ್ಲಿ ಎಲ್ಲೋ ಕುಳಿತಿರಬಹುದು. ಆದರೆ ನಮ್ಮನ್ನು ಕರೆದ ದೇವರು ನಂಬಿಗಸ್ತರು, ನಮ್ಮನ್ನು ಕರೆದ ದೇವರು ನಂಬಿಗಸ್ತರು. ಆಮೇನೆಂದು ಹೇಳೋಣ. ನನ್ನನ್ನು ಕರೆದ ದೇವರು ನಂಬಿಗಸ್ತರು, ನನ್ನನ್ನು ಅಭಿಷೇಕ ಮಾಡಿದ ದೇವರು ನಂಬಿಗಸ್ತರು. ನನ್ನ ಜೀವನ ದೇವರ ಸೇವೆಗಾಗಿ, ನನ್ನ ಕುಟುಂಬ ಯೇಸುವಿಗೆ ಸ್ವಂತ, ನನ್ನ ಮಕ್ಕಳು ದೇವರಿಗೆ ಸಾಕ್ಷಿಗಳು. ಆಮೇನ್, ಆಮೇನ್, ಆಮೇನ್ ಎಂದು ಟೈಪ್ ಮಾಡುವ ಒಂದೊಂದು ಆಮೇನ್ ಹಾಕುವಾಗಲೂ ಆ ವಾಕ್ಯ ನಮ್ಮಲ್ಲಿ ಕಾರ್ಯ ಮಾಡಲಿ, ಆ ವಾಕ್ಯ ತಥಾಸ್ತುವಾಗಿ ನಮ್ಮಲ್ಲಿ ಕಾರ್ಯ ಮಾಡಲಿ. ಭಯಪಡಬೇಡಿ. ಈ ದಿನ, ಈ ಸಿದ್ಧತೆಯ ದಿನದಲ್ಲಿ ದೇವರು ಕೊಟ್ಟದ್ದು ಸಂಸೋನನನ್ನು ಆ ವ್ಯಭಿಚಾರದ ಪಾಪ ಅವನಲ್ಲಿದ್ದ ಕಾರಣ ಆ ದಲೀಲ ಮೋಸದಿಂದ ಪೀಡಿಸಿ ಕಾಡಿಸಿ ನಯವಂಚನೆಯಿಂದ ಅವನ ಶಕ್ತಿಯ ರಹಸ್ಯದ ಗುಟ್ಟನ್ನು ತಿಳಿದುಕೊಂಡು ಶತ್ರುಗಳಿಗೆ ಹೇಳಿ ಅವನನ್ನು ಬೇಡಿಗಳಿಂದ ಸರಪಣಿಗಳಿಂದ ಕಟ್ಟಿ ಹಾಕಿಬಿಟ್ಟರು. ನ್ಯಾಯಸ್ಥಾಪಕರುಗಳ ಗ್ರಂಥ 16ನೇ ಅಧ್ಯಾಯ ವಚನ 22. ಫಿಲಿಷ್ಟಿಯರು ಅವನನ್ನು ಹಿಡಿದು ಕಣ್ಣುಗಳನ್ನು ಕಿತ್ತು ಗಾಜಾಕ್ಕೆ ಒಯ್ದು ಕಬ್ಬಿಣದ ಬೇಡಿಗಳನ್ನು ಹಾಕಿ ಸೆರೆಮನೆಯಲ್ಲಿ ಬೀಸುವುದಕ್ಕೆ ಹಚ್ಚಿದರು. ಒಂದು ಕಾಲದಲ್ಲಿ ಶಕ್ತಿಯುತವಾದ ಸೇವೆ ಮಾಡಿದಂಥ ಸಂಸೋನ ಇವತ್ತು ಒಳ್ಳೆ ಕುಟುಂಬ ಜೀವನ, ಗಂಡ ಹೆಂಡತಿಯರ ಮಧ್ಯೆ ಪರಿಶುದ್ಧವಾದ ದಾಂಪತ್ಯ ಜೀವನ. ಆದರೆ ಅನೈತಿಕ ಸಂಪರ್ಕದ ನಿಮಿತ್ತ ಆ ಗಂಡ ಹೆಂಡತಿಯರಲ್ಲಿ ಬಿರುಕು, ಕುಟುಂಬ ಜೀವನ ಒಡೆದು ಹೋಗುತ್ತಿದೆ. ಮಕ್ಕಳು ಡೈವರ್ಸ್ ನಿಮಿತ್ತ ಚೆಲ್ಲಪಿಲ್ಲಿಯಾಗಿದ್ದಾರೆ. ನೀವು ಅಭಿಷಕ್ತರು, ದೇವರ ಸ್ವಂತ ಜನ, ಅತಿ ಪ್ರಿಯರು. ನಿಮ್ಮಲ್ಲಿ ಕರುಣೆ, ಕನಿಕರ, ದಯೆ, ಸದ್ಗುಣ, ಶಾಂತಿ, ಸಮಾಧಾನ, ಕ್ಷಮೆ, ಪ್ರೀತಿ ಎಂಬ ಆಭರಣಗಳನ್ನು ಧರಿಸಿಕೊಳ್ಳಿರಿ. ಇವತ್ತು ದೇವರ ಕರೆ ನಿಮಗೆ ಕುಟುಂಬ ಜೀವಿತದ ಕರೆ ಇರಬಹುದು, ಗುರುಗಳು, ಯಾಜಕರು, ದೇವ ಸೇವೆ ಮಾಡುವ ದೈವಿಕ ಕರೆ ಇರಬಹುದು, ಶಾಲಾ ಕಾಲೇಜುಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿರಬಹುದು. ನಿಮ್ಮ ಕರೆಗೆ ಯೋಗ್ಯ ಬಾಳುವೆಯನ್ನು ನಡೆಸಿರಿ. ಆದರೆ ಪಾಪಗಳ ಮೂಲಕ ನಮ್ಮಲ್ಲಿರುವ ಅಭಿಷೇಕವನ್ನು ನಷ್ಟಪಡಿಸಿ ದಾಸತ್ವದಲ್ಲಿ ಸಿಕ್ಕಿಸಲು ಸೈತಾನನು ಹೊಂಚು ಹಾಕಿ ಕಾಯುತ್ತಿದ್ದಾನೆ. ಭಯಪಡಬೇಡಿ. ಈ ಲೋಕದಲ್ಲಿರುವ ದುಷ್ಟನಿಗಿಂತಲೂ ನಮ್ಮೊಳಗೆ ವಾಸ ಮಾಡುವ ಪವಿತ್ರಾತ್ಮರು ಬಲಾಢ್ಯರು. ಆಮೇನ್ ಎಂದು ಹೇಳೋಣ. ಇವತ್ತು ಅನೇಕ ತಂದೆ ತಾಯಿಯರು ಕಣ್ಣೀರು ಹಾಕ್ತಾರೆ. ನನ್ನ ಮಗ ತುಂಬ ಬಾಲ್ಯದಲ್ಲಿ ಒಳ್ಳೆಯವನಾಗಿದ್ದ, ಅವನನ್ನು ಎಷ್ಟೋ ಕ್ಯಾಟಗಿಸಮ್ ಕ್ಲಾಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೆ, ಅವನನ್ನು ಧ್ಯಾನಕೂಟಗಳಿಗೆ ಕರ್ಕೊಂಡು ಹೋಗ್ತಾ ಇದ್ದೆ ಅಕ್ಕ, ಪ್ರಾರ್ಥನೆಗೂ ಬರ್ತಾ ಇದ್ದ. ಆದರೆ ಈಗ ಡ್ರಗ್ಸ್ ಅಡಿಕ್ಟ್ ಆಗಿದ್ದಾನೆ, ಕುಡಿತಾನೆ, ಹೇಳಿದ ಮಾತು ಕೇಳಲ್ಲ, ಬಲಿಪೂಜೆಗೆ ಬರೋದಿಲ್ಲ, ಯಾಕೆ ಹೀಗೆ ಆದ ಗೊತ್ತಿಲ್ಲ.
ಅದಕ್ಕೆ ಹೇಳೋದು, ಸಂಸೋನ ಒಂದು ಕಾಲದಲ್ಲಿ ದೇವರ ರಾಜ್ಯಕ್ಕಾಗಿದ್ದಂಥ ಮಗ. ಆದರೆ ಅವನಲ್ಲಿದ್ದ ಒಂದು ಸಣ್ಣ ಪಾಪ, ಆ ವ್ಯಭಿಚಾರದ ಪಾಪ, ಆ ದಲೈಲಳು ಹಣದ ಆಸೆಗೆ ಆಮಿಷಕ್ಕೆ ಒಳಗಾಗಿ ಅವನ ರಹಸ್ಯವನ್ನ ಶತ್ರುಗಳಿಗೆ ಹೇಳಿ ಅವನು ಶತ್ರು ವಶವಾಗಿ ಬಿಟ್ಟ. ಆದರೆ ಭಯಪಡಬೇಡಿ. ಈ ಒಂದು ಪಂಚಾಶತಮದ ಅಭಿಷೇಕ ಪ್ರಾರ್ಥನೆಗೆ ಸಿದ್ಧರಾಗುತ್ತಿರುವ ನಾವು ಮತ್ತೆ ಎದ್ದು ಪ್ರಜ್ವಲಿಸಬೇಕು. ಮತ್ತೆ ಎದ್ದು ಯೇಸುಗಾಗಿ ನಾವು ಕಂಗೊಳಿಸುವ ಜನಾಂಗವಾಗಿ ಮಾರ್ಪಾಡಾಗಬೇಕು. ಯೆಶಾಯ 8:18 ನಾನು ಮತ್ತು ನನ್ನ ಕುಟುಂಬ, ದೇವರು ನನಗೆ ಕೊಟ್ಟ ನನ್ನ ಮಕ್ಕಳು ಈ ಲೋಕದಲ್ಲಿ ಸರ್ವೇಶ್ವರನಿಗೆ ಮಹಿಮೆಯ ಗುರುತುಗಳಾಗಿ, ಅದ್ಭುತ ಗುರುತುಗಳಾಗಿ, ಸಾಕ್ಷಿಗಳಾಗಿ ಜೀವಿಸುತ್ತೇವೆ. ಆಮೇನ್ ಎಂದು ಹೇಳೋಣ. ನಮ್ಮ ಸ್ವಂತ ಶಕ್ತಿ, ಬಲ, ಸಾಮರ್ಥ್ಯದಿಂದ ಅಲ್ಲ, ದೇವರ ಆತ್ಮರ ಬಲದಿಂದ ಇದು ಸಾಧ್ಯ ಎಂದು ಅರಿಕೆ ಮಾಡೋಣ. ಧೈರ್ಯದಿಂದಿರೋಣ, ಪ್ರಾರ್ಥಿಸೋಣ. ಈ ಬಿಡುಗಡೆಯ ಪ್ರಾರ್ಥನೆಯಲ್ಲಿ, ಈ ಸಿದ್ಧತೆಯ ಪ್ರಾರ್ಥನೆಯಲ್ಲಿ ಕುಟುಂಬ ಸಮೇತವಾಗಿ ಪ್ರಾರ್ಥಿಸೋಣ. ನಿಮ್ಮ ಮಕ್ಕಳಿಗೂ ಸಹ ಇದು ಈ ವಿಡಿಯೋ ಕೇಳುವಂತೆ ಮಾಡಿ, ಈ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ಸ್ನೇಹಿತರಿಗೆ. ಯಾರೆಲ್ಲ ಅಭಿಷೇಕವನ್ನ ನಷ್ಟ ಮಾಡಿಕೊಂಡಿದ್ದಾರೋ ಅದು ಮತ್ತೆ ಪ್ರಜ್ವಲಿಸುವಂತೆ ಮಾಡಲು ನಾವೆಲ್ಲರೂ ಒಟ್ಟಾಗಿ ಸೇರಿ ಪ್ರಾರ್ಥಿಸೋಣ. ಈ ಜೀವಸ್ವರದ ಪ್ರತಿಯೊಬ್ಬ ವೀಕ್ಷಕರಿಗೆ ಇದನ್ನ ಲೈಕ್ ಮಾಡೋರು, ಶೇರ್ ಮಾಡೋರು, ಕಮೆಂಟ್ ಮಾಡೋರು, ಅವರಿಗಾಗಿ ಪ್ರತಿದಿನ ನಮ್ಮ ಮಧ್ಯಸ್ಥಿಕೆ ಪ್ರಾರ್ಥನೆಯಲ್ಲಿ ನಮ್ಮ ತಂಡ ಜೀವಸ್ವರದ ಎಲ್ಲ ವೀಕ್ಷಕರ ಕುಟುಂಬಗಳ ಸಂರಕ್ಷಣೆ, ಅಭಿಷೇಕಕ್ಕಾಗಿ ಪ್ರಾರ್ಥನೆ ಮಾಡುತ್ತೇವೆ. ಪ್ರಾರ್ಥನೆಯಲ್ಲಿ ಒಬ್ಬರನ್ನೊಬ್ಬರು ಬಲಪಡಿಸೋಣ. ಬಿದ್ದು ಹೋಗಿರೋರು ಮತ್ತೆ ಎತ್ತಿ ನಿಲ್ಲಿಸಲು ದೇವರು ಶಕ್ತರಾಗಿದ್ದಾರೆ. ಸಂಸೋನನ ರೀತಿಯಲ್ಲಿ ಇವತ್ತು ನಮ್ಮನ್ನ ಸೈತಾನ ಕಟ್ಟಿ ಹಾಕಿರಬಹುದು. ಆದರೆ ಸಂಸೋನನು ಪಶ್ಚಾತ್ತಾಪ ಪಟ್ಟ. ಸೆರೆಮನೆಯಲ್ಲಿ, ಕತ್ತಲೆಯ ಕೋಣೆಯಲ್ಲಿ ತನ್ನ ಪಾಪಗಳಿಗೆ ಪಶ್ಚಾತ್ತಾಪ ಪಟ್ಟ, ಮನಮರುಗಿದ, ದೇವರಲ್ಲಿ ಸಂಧಾನ ಮಾಡಿಕೊಂಡ. ನನಗೆ ಇನ್ನೊಂದು ಅವಕಾಶ ಕೊಡು, ಇನ್ನೊಂದು ಅವಕಾಶ ಕೊಡು ಎಂದು ಬೇಡಿಕೊಂಡ. ಪವಿತ್ರ ಗ್ರಂಥದಲ್ಲಿ ನಾವು ನೋಡುತ್ತೇವೆ, ಅನೇಕರಿಗೆ ಎರಡನೇ ಅವಕಾಶ ಸಿಗಲಿಲ್ಲ. ಪ್ರಿಯ ಸಹೋದರ ಸಹೋದರಿಯರೇ, ಪ್ರಧಾನ ಯಾಜಕನಾದ ಆರೋನನ ಇಬ್ಬರು ಮಕ್ಕಳು ಬಲಿಪೀಠದ ಸೇವೆ ಮಾಡುವಾಗ ದೇವರು ನಿಗದಿ ಮಾಡಿದ ಬೆಂಕಿಯನ್ನು ತೆಗೆದುಕೊಂಡು ಹೋಗದೆ ಬೇರೆಯನ್ನು ತೆಗೆದುಕೊಂಡು ಹೋದ ಕಾರಣ ಆ ಬಲಿಪೀಠ ಪರಿಶುದ್ಧವಾದ ಸ್ಥಳದಲ್ಲೇ ಅವರು ಸತ್ತು ಬಿದ್ದು ಹೋದರು. ಎರಡನೇ ಅವಕಾಶ ಇಲ್ಲ. ಉಜ್ಜೆಯನು ಆ ಮಂಜೂಷವನ್ನ ಮುಟ್ಟಿದ ಕೂಡಲೇ ಅಲ್ಲಿ ಸತ್ತು ಹೋದ. ಅನನೀಯ ಸಫೈರಳು ಪೇತ್ರನ ಬಳಿ ಬಂದರು ಸುಳ್ಳಿನ ಮೂಲಕ, ಕೂಡಲೇ ಅಲ್ಲಿ ಸತ್ತು ಹೋದರು. ಅವರಿಗೆ ಎರಡನೇ ಅವಕಾಶ ಕೊಡಲಿಲ್ಲ. There is no second chance ಕೆಲವು ಮಕ್ಕಳಿಗೆ. ಆದರೆ ನಾವಿರುವುದಾದರೂ ಕರುಣೆಯೇ ಮತ್ತು ಕೃಪೆಯ ಕಾಲ. ನಮಗೆ ದೇವರು ಎಷ್ಟೋ ಅವಕಾಶಗಳನ್ನು ಕೊಡುತ್ತಿದ್ದಾರೆ. ಇದೋ ಮತ್ತೊಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಮಗನೇ ಮಗಳೇ, ವ್ಯಭಿಚಾರದ ಪಾಪವನ್ನು ಬಿಟ್ಟು ಬಿಡು. ಅಶ್ಲೀಲ ಚಿತ್ರಗಳನ್ನು ನೋಡುವುದು, ಕಾಮುಕತನದ ಕಣ್ಣುಗಳು ಯೇಸು ರಕ್ತದಿಂದ ತೊಳೆದು ಶುದ್ಧೀಕರಿಸಲ್ಪಡಲಿ. ಅವನ ಕಣ್ಣು ಅಶ್ಲೀಲತೆಗೆ ಒಪ್ಪಿಸಿಕೊಟ್ಟ ಕಾರಣ ಅವನ ಕಣ್ಣುಗಳನ್ನು ಕಿತ್ತು ಎಸೆದರು.
ಇವತ್ತು ನಾವು ಪಶ್ಚಾತ್ತಾಪ ಪಡೋಣ, ದೇವರೊಟ್ಟಿಗೆ ಸಂಧಾನ ಮಾಡಿಕೊಳ್ಳೋಣ. ಸಂಸೋನನು ಪ್ರಾರ್ಥನೆ ಮಾಡಿದ ರೀತಿಯಲ್ಲಿ, ದೇವ ನನಗೆ ಮತ್ತೊಂದು ಅವಕಾಶ ಕೊಡು, ನಿನಗಾಗಿ ನಾನು ಜೀವಿಸುತ್ತೇನೆ, ಪರಿಶುದ್ಧನಾಗಿ ಬಾಳುತ್ತೇನೆ, ಹಳೆಯ ಪಾಪಗಳನ್ನು ಮಾಡುವುದಿಲ್ಲ ಎಂದು ದೇವರೊಟ್ಟಿಗೆ ಸಂಧಾನ ಮಾಡಿಕೊಂಡ ಕಾರಣ ದೇವರು ಅವನ ತಲೆ ಕೂದಲುಗಳು ಬೆಳೆದವು. ನಷ್ಟವಾಗಿದ್ದ ಅಭಿಷೇಕ ಮತ್ತೆ ಅವನಲ್ಲಿ ಪುನಶ್ಚೇತನಗೊಂಡಿತು. ಮೊದಲಿದ್ದುದಕ್ಕಿಂತಲೂ ಸಾಯುವ ಸಮಯದಲ್ಲಿ ಅವನು ಕೊಂದ ಶತ್ರುಗಳ ಸಂಖ್ಯೆ ಅಪಾರ, ಇಡೀ ಊರು ಭಯಭ್ರಾಂತವಾಯಿತು ಎಂದು ಪವಿತ್ರ ಗ್ರಂಥ ಹೇಳುತ್ತದೆ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಪವಿತ್ರಾತ್ಮರ ಅಭಿಷೇಕಕ್ಕಾಗಿ ಸಿದ್ಧತೆಯ ನಾಲ್ಕನೆಯ ದಿನದಲ್ಲಿದ್ದೇವೆ. ಸಂಸೋನ ಒಂದು ಕಾಲದಲ್ಲಿ ಆತ್ಮರು ಅವನ ಮೇಲೆ ಇಳಿದು ಬಂದಾಗ ಅಸಾಧಾರಣವಾದ ಕಾರ್ಯಗಳನ್ನು ಸಾಧಾರಣವಾಗಿ ಮಾಡುತ್ತಿದ್ದ. ಒಂದು ಕತ್ತೆಯ ಎಲುಬಿನ ದವಡೆಯ ಎಲುಬಿನಿಂದ ಸಾವಿರಾರು ಜನಗಳನ್ನು ಸಂಹರಿಸಿದ. ಕೋಟೆಯ ಬಾಗಿಲುಗಳನ್ನು ಮುರಿದು ಬಿಸಾಡುತ್ತಿದ್ದ. ಬೆಂಕಿ ಏನು ಕಬ್ಬಿಣದ ಚಿಲಕಗಳನ್ನು ಒಡೆದು ಹಾಕುತ್ತಿದ್ದ. ಅವನಲ್ಲಿದ್ದಂಥ ಆತ್ಮರ ಶಕ್ತಿ, ಅದೇ ಆತ್ಮರ ಶಕ್ತಿ ನಮ್ಮ ಶರೀರದಲ್ಲಿ ಅಭಿಷೇಕವಾಗಿ ಸುರಿಸಲ್ಪಡಲಿ. ಈಗಾಗಲೇ ನಾವು ಮಾಡಿದ ವಿಶೇಷವಾಗಿ ವ್ಯಭಿಚಾರದಿಂದ ದೂರ ಓಡಿ ಹೋಗಿರಿ. ಅನೈತಿಕತೆ, ಅಶ್ಲೀಲತೆ, ಪರರ ನಗ್ನತೆಯನ್ನು ನೋಡುವವನು ಶಾಪಗ್ರಸ್ತನು. ಯೇಸುವೇ, ಅಂತ ಎಲ್ಲ ಅಶುದ್ಧ ಕಾರ್ಯಗಳಿಂದ ನನ್ನನ್ನು, ನನ್ನ ಕುಟುಂಬವನ್ನು, ನನ್ನ ಗಂಡ ಮಕ್ಕಳನ್ನು, ಸಂತತಿಯನ್ನು ಬಿಡುಗಡೆ ಮಾಡಿರಿ. ನಿಮ್ಮ ಕಲ್ವಾರಿಯ ರಕ್ತದಿಂದ ನಮ್ಮನ್ನು ಶುದ್ಧೀಕರಿಸಿರಿ. ಪವಿತ್ರಾತ್ಮರಿಂದ ನಮ್ಮನ್ನು ಪವಿತ್ರೀಕರಿಸಿರಿ. ಪರಿಶುದ್ಧ ಜನಾಂಗವಾಗಿ ಮಾರ್ಪಡಿಸಿ. ಸಂಸೋನನಿಗೆ ಕೊಟ್ಟ 2 ಪಟ್ಟು ಅಭಿಷೇಕ ಮತ್ತೊಂದಾವರ್ತಿ ನಮ್ಮ ದೇಹಾತ್ಮಗಳಲ್ಲಿ ಕಾರ್ಯ ಮಾಡಲಿ. ಮರಣಕರವಾದ ರೋಗಗಳು ಯೇಸುವಿನ ನಾಮದಲ್ಲಿ ಸೌಖ್ಯವಾಗಿ ಮಾರ್ಪಡಲಿ. ಅವರು ಜೀವಕ್ಕೆಬ್ಬಿಸಲ್ಪಟ್ಟು ಯೇಸುವಿಗೆ ನೈಜ ಸಾಕ್ಷಿಗಳಾಗಿ ಜೀವಿಸಲಿ. ಸಾಲದ ಕಟ್ಟುಗಳು ಮುರಿಯಲ್ಪಡಲಿ. ಮುಳ್ಳು ಪೊದೆಗಳ ರೀತಿಯಲ್ಲಿ ಅವರನ್ನು ಕಟ್ಟಿಹಾಕಿರುವ ಪ್ರಾಪಂಚಿಕವಾದ ಚಿಂತೆ ಪೇಚಾಟಗಳು ಸೆಣಬಿನ ರೀತಿಯಲ್ಲಿ ಮುರಿದು ಹಾಕಲ್ಪಡಲಿ. ಪವಿತ್ರಾತ್ಮರ ಅಗ್ನಿ ಪ್ರತಿಯೊಬ್ಬರಲ್ಲಿ ಸಶರೀರವಾಗಿ ಸುರಿಸಲ್ಪಡಲಿ. ಆ ದೇಹಾತ್ಮಗಳು ದೇವರ ಸೇವೆಗಾಗಿ ಪ್ರಜ್ವಲಿಸುವ ಮಹಿಮೆಯ ಸಾಧನಗಳಾಗಿ ಮಾರ್ಪಾಡಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.